ನಮಸ್ತೆ, ನಾನು ನಿಮ್ಮ ಶ್ರೀಪತಿ ಹೆಗಡೆ ಹಕ್ಲಾಡಿ. ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಇನ್ನೂ ಮಲಗಿದರೆ ಭಾರತ ಇರುತ್ತೆ, ಆದರೆ ಹೆಸರು ಬದಲಾಗಿರುತ್ತೆ, ಹಿಂದೂ ಇರೋಲ್ಲ. ಮೊಘಲರು ಬಂದರು, ಬಿಳಿ ಮೂತಿಯವರು ಬಂದರು, ಸಹಸ್ರಾರು ವರ್ಷ ಆಳಿದರು, ಏನೂ ಮಾಡೋಕ್ಕಾಗಿಲ್ಲ. ಅವರನ್ನು ಓಡಿಸಿಲ್ವಾ? ಇನ್ನು ನಮ್ಮದು ಸನಾತನ ಸಂಸ್ಕೃತಿ ಕಣ್ರಿ, ಯಾರಿಗೂ ಟಚ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಕಂಬಳಿ ಹೊದ್ದು ಮಲಗಿದರೆ ಮಲಗಿದ ಜಾಗವೂ ನಮ್ಮ ವಕ್ಫ್ ಆಸ್ತಿ ಕಣ್ರಯ್ಯ ಏಳ್ರಯ್ಯ ಎನ್ನುವ ಕಾಲವೂ ದೂರವಿಲ್ಲ. ವಿಧಾನಸೌಧವೇ ನಮ್ಮದು ಎಂದವರು ನಿಮ್ಮ ಜಾಗಕ್ಕೆ ಬೇಲಿ ಸುತ್ತದು ಬಿಡ್ತಾರ? ಇಷ್ಟೊಂದು ನಿದ್ದೆ ಒಳ್ಳೆಯದಲ್ಲ ರೀ. ಕುಂಭಕರ್ಣನ ಎಬ್ಬಿಸಿದರೆ ಎಚ್ಚರವಾದನು, ಆದರೆ ಮಲಗಿರುವ ಹಿಂದೂ ಎಚ್ಚರಿಸೋದು ಹೇಗೆ? ಯಾರಿಗಾದರೂ ಟೆಕ್ನಿಕ್ ಗೊತ್ತಿದ್ದರೆ ಹೇಳಿ. ಹಿಂದೂ ಧರ್ಮ, ನಂಬಿಕೆ, ಆಚಾರ ವಿಚಾರ, ಆಚರಣೆಗೆ ಅಡ್ಡಿಗೆ ಅನ್ಯಧರ್ಮೀಯರು ಎಷ್ಟು ಕಾರಣವೋ ಅದಕ್ಕಿಂತ ಹಿಂದೂ ಹೆಸರಿನ ಸಾಬರು ದುಪ್ಪಟ್ಟು ಡೇಂಜರ್. ಕುಕ್ಕರ್ ಬಾಂಬ್ ಒಯ್ಯುವ ಭಯೋತ್ಪಾದಕ ಬ್ರದರ್ ಆಗ್ತಾನೆ, ಮತ್ತೊಬ್ಬ ಕೇಸರಿ ಹಾಕೋಲ್ಲ, ಕುಂಕುಮ ಅಂದರೆ ಭಯ ಅಂತ ಟೋಪಿ ಧರಿಸಿ ಬಿರಿಯಾನಿ ತಿಂದು ಬರ್ತಾನೆ. ಇಡೀ ದೇಶಕ್ಕೆ ವಕ್ಫ್ ಬೋರ್ಡ್ ಬೇಲಿ ಸುತ್ತುವ ಕಾಲ ದೂರವಿಲ್ಲ. ಒಂದು ಕಡೆ ವಕ್ಫ್ ಕಾಯ್ದೆ ತಿದ್ದುಪಡಿಗೆ ಕೇಂದ್ರ ಸರ್ಕಾರ ಮುಂದಾದರೆ ಅದನ್ನು ವಿರೋಧಿಸುವ ಜನಪ್ರತಿನಿಧಿಗಳು ಹಿಂದೂಗಳಲ್ವ? ಅದೇ ವಕ್ಫ್ ನಿರೂಪ ತಿದ್ದುಪಡಿ ಬೇಡ ಎಂದು ಜನಜಾಗೃತಿ ಮೂಡಿಸುತ್ತಿದ್ದರೆ ಹಿಂದೂಗಳು ಏನು ಮಾಡ್ತಿದ್ದಾರೆ?
तरमीमी बिल दो हज़ार चौबीस जो पार्लियामेंट में पेश किया गया है, पार्लियामेंट में इसको फिलहाल रद्द कर दिया गया है, पास नहीं हुआ।
ಏಕೆ ಇಷ್ಟೆಲ್ಲ ಪೀಠಿಕೆ ಅಂತೀರಾ? ಕಾರಣವೂ ಇದೆ. ಗಣೇಶ ಚತುರ್ಥಿ ಸಂದರ್ಭ ದೇಶದಲ್ಲಿ ನಡೆದ ಘಟನೆ ಭಾರತ ಅಖಂಡವಾಗಿ ಉಳಿಯುತ್ತಾ ಎನ್ನುವ ಅನುಮಾನ ಕಾಡುತ್ತೆ. ದೇಶದಲ್ಲಿ ಈಗಾಗಲೇ ಹತ್ತು ರಾಜ್ಯದಲ್ಲಿ ಹಿಂದೂ ಅಲ್ಪಸಂಖ್ಯಾತ, ಕೇರಳದಲ್ಲಿ ಮುಸ್ಲಿಂ ಜಿಲ್ಲೆಯ ಉದಯ ಆಗಿ ಹೋಗ್ಬಿಟ್ಟಿದೆ. ಅದಕ್ಕೆ ಹೇಳಿದ್ದು, ಇನ್ನು ನಿದ್ದೆಯಲ್ಲಿದ್ದರೆ ಭಾರತ ಇರುತ್ತೆ, ಹೆಸರು ಬದಲಾಗುತ್ತೆ, ಹಿಂದೂ ಇರೋದಿಲ್ಲ. ಹಿಂದೆ ಗಣೇಶ ಚತುರ್ಥಿ ಶೋಭಾಯಾತ್ರೆಯಲ್ಲಿ ಅನಕ್ಷರಸ್ಥರು ಕಿರಿಕ್ ಮಾಡ್ತಿ ಮಾಡಿದ್ದುಂಟು. ಯಾಕ್ರಯ್ಯ ಹೀಗೆ ಮಾಡ್ತೀರಾ ಅಂದರೆ, ಮಸೀದಿ ಹಾದಿಯಲ್ಲಿ ಬಂದಿದ್ಯಾಕೆ, ಶಾಂತಿ ಭಂಗವಾಗುತ್ತೆ, ಶಾಂತಿ ದೂತರ ತಕರಾರಿಗೆ ಕಾರಣ ಅಲ್ಲ ರೀ, ಮೆರವಣಿಗೆ ಮಸೀದಿ ದಾರಿಯಲ್ಲಿ ಹೋಗಿದ್ದೇ ತಪ್ಪು ರೀ. ಸಮರ್ಥಿಸಿಕೊಳ್ಳೋರಿಗೇನು ಕಡಿಮೆ ಇಲ್ಲ. ನಿದ್ದೆ ಬಂದವರಿಗೆ ಹಾಸಿಗೆ ಹಾಸೆ ಕೊಟ್ಟ ಹಾಗೆ ರಸ್ತೆ ಇದ್ದ ಮೇಲೆ ಮೆರವಣಿಗೆಯೂ ಹೋಗುತ್ತೆ, ಶವಯಾತ್ರೆಯೂ ನಡೆಯುತ್ತೆ. ನಿಮ್ಮದೇನ್ರಯ್ಯ ತಕರಾರು, ಬಾಲ ಬಿಚ್ಚಿದ್ರೆ ಹುಷಾರು ಎಂದಿದ್ರೆ?
ಇನ್ನು ನಮ್ಮ ಬೂಜಿಗಳು ದನ ತಿಂದರೆ ಆಹಾರ ಹಕ್ಕು, ಅತಿ ಹೆಚ್ಚು ಕೋಮುದ್ದೇಶದ ದುರುಳರಿಗೆ ಗೋಸಾಗಾಟ ಕಾರಣ ಅಂತ ಗೊತ್ತಿದ್ದರು ಆಹಾರ ಹಕ್ಕಿನ ಬಗ್ಗೆ ಭಾಷಣ ಬಿಗಿಯೋರು. ಅಲ್ರಯ್ಯ, ದನ ತಿಂತೀರ, ತಿಂದು ಹಾಳಾಗಿ ಹೋಗಿ ಕದಿಯೋ ತಪ್ಪಲ್ವೇನ್ರಯ್ಯ ಅಂತ ಒಮ್ಮೆ ಕೇಳಿದ್ರ. ಗೋಹತ್ಯೆ ನಿಷೇಧ ಬೇಡ ಎಂದವರಲ್ಲಿ ಮುಸ್ಲಿಮರಿಗಿಂತ ಹಿಂದೂಗಳೇ ಜಾಸ್ತಿ. ದನ ಕಳವು ಎಲ್ಲಿಗೆ ಬಂದು ಮುಟ್ಟಿದೆ ಅಂದರೆ ಹಟ್ಟಿಗೆ ನುಗ್ಗಿ ದನ ಎಬ್ಬಿಸ್ಕೊಂಡು ಹೋಗ್ತಾರೆ, ಅಡ್ಡ ಬಂದರೆ ಧಮಕಿ ಹಾಕ್ತಾರೆ, ತಲವಾರು ಜಳಪಿಸುತ್ತಾರೆ. ಇಷ್ಟೆಲ್ಲ ಧೈರ್ಯ ಹೇಗೆ ಬಂತು ಅಂದರೆ ಓಲೈಕೆ ರಾಜಕಾರಣ, ಬೂಜಿಗಳ ಗಂಟಲು. ಹಿಂದೆ ಶೋಭಾಯಾತ್ರೆ ಮೇಲೆ ದಾಳಿ ಮಾಡುತ್ತಿದ್ದ ಬಾಂಧವರು ಇವತ್ತು ಪೆಂಡಾಲಿಗೂ ನುಗ್ಗಿ ಕಲ್ಲು ಹೊಡೆಯುವಷ್ಟು ಬದಲಾಗಿದ್ದಾರೆ ಅಂದರೆ ನಮ್ಮಲ್ಲಿಯೋ ಎಲ್ಲೋ ತಪ್ಪಿದೆ ಅಂತಲ್ವ? ಅದು ಪೂರ್ವ ನಿಯೋಜಿತ. ಮನೆಯಲ್ಲಿ ಕಲ್ಲು ಸ್ಟಾಕ್ ಮಾಡಿ ಮಕ್ಕಳು ಮರಿಗಳು ಸೇರಿಕೊಂಡು ದಾಳಿ ಇಡುತ್ತೆ. ದಾಳಿ ಎಷ್ಟು ಘೋರವಾಗಿರುತ್ತೆ ಅಂದರೆ ಬಂದೋಬಸ್ತಿಗೆ ಬಂದ ಪೊಲೀಸರು ಜೀವ ಉಳಿದರೆ ಸಾಕು ಎನ್ನುವ ನಿಟ್ಟಿನಲ್ಲಿ ಓಡಿ ಹೋಗುವಷ್ಟು. ಕಲ್ಲು ಎಲ್ಲಿಂದ ಯಾರು ಎಸಿತಾರೆ ಎನ್ನುವುದು ಗೊತ್ತಾಗದಷ್ಟು ದಾಳಿ ತೀವ್ರತೆ ಇರುತ್ತೆ. ಇದೀಗ ಪೆಂಡಾಲಿಗೂ ಕಾಲಿಟ್ಟಿದೆ. ಈಗ ಹೇಳಿ ಹಿಂದೂಗಳೇ, ನೀವೆಷ್ಟು ಸುರಕ್ಷಿತ? ಗುಜರಾತ್ ಸೂರತ್ನಲ್ಲಿ ಶಾಂತಿದೂತರು ಪೆಂಡಾಲಿಗೆ ನುಗ್ಗಿ ದಾಂಧಲೆ ಮಾಡ್ತಾರೆ, ಮೂರ್ತಿ ಭಂಜನವೂ ನಡೆಯುತ್ತೆ. ಮಧ್ಯಪ್ರದೇಶ ರತ್ಲಾಂನಲ್ಲಿ ಗಣೇಶ ಹಬ್ಬ ಮಾಡದಂತೆ ರೊಳ್ಳೆ ತೆಗೆಯುತ್ತಾರೆ. ಅಲ್ಲರೇ, ಹಿಂದೂಗಳೇನು ಹಬ್ಬ ಮಾಡಬಾರ್ದ? ಪೊಲೀಸರಿಗೆ ದೂರು ಕೊಟ್ಟರು. ಮಧ್ಯಪ್ರದೇಶ ಪೊಲೀಸರು ಬಾಯಿ ಮುಚ್ಚಿ ಕೂತಿದ್ದರು. ಆದರೆ ಪೊಲೀಸರ ಏಳಿಸಬೇಕಿದ್ದರೆ ಸ್ಟೇಷನ್ ಮುಂದೆ ಧರಣಿ ಕೂರಬೇಕಾಯಿತು. ಗುಜರಾತ್ನಲ್ಲಿ ಇಪ್ಪತ್ತೈದಕ್ಕೂ ಮಿಕ್ಕ ಪುಂಡವರು ಪೆಂಡಾಲ್ ನುಗ್ಗಿ ದಾಂಧಲೆ ಮಾಡಿದ್ರಲ್ಲ, ಅವರಿಗೆ ತಕ್ಕ ಶಾಸ್ತಿಯೂ ಆಯಿತು. ಡ್ರಾನು ಅಲ್ಲೇ, ಬಹುಮಾನವೂ ಅಲ್ಲೇ. ಅದೆಲ್ಲಕ್ಕಿಂತ ಹೆಚ್ಚು ಅಪಾಯಕಾರಿ ರೈಲ್ವೆ ಟ್ರ್ಯಾಕ್ ಟಾರ್ಗೆಟ್. ಇತ್ತೀಚೆಗೆ ಬೇರೆ ಬೇರೆ ಕಡೆ ನಡೆದ ಹತ್ತು ಘಟನೆ ರೈಲಿನ ಪ್ರಯಾಣ ಸುರಕ್ಷಿತ ಯೋಚನೆ ಮಾಡುವಂತೆ ಮಾಡುತ್ತೆ. ಕಾನ್ಪುರದಲ್ಲಿ ರೈಲು ಹಳಿಯಲ್ಲಿ ಸಿಲಿಂಡರ್ ಮತ್ತಷ್ಟು ಸ್ಫೋಟಕವಿಟ್ಟು ಸ್ಫೋಟಿಸುವ ಸಂಚು ಸಫಲವಾಗಿದ್ದರೆ ಯೋಚಿಸುವುದಕ್ಕೂ ಭಯ. ಪುಣ್ಯ ದೊಡ್ಡದಿತ್ತು, ಚಾಲಕ ರೈಲು ನಿಲ್ಲಿಸಿದ್ದರಿಂದ ಸಂಭವನೀಯ ದುರಂತ ತಪ್ಪಿತು. ರಾಜಸ್ಥಾನದಲ್ಲಿ ರೈಲು ಹಳಿ ಮೇಲೆ ಸಿಮೆಂಟ್ ಬೀಮರ್. ಹೀಗೆ ಹತ್ತು ಕಡೆ ವಿಧ್ವಂಸಕ ಕೃತ್ಯ ನಡೆಯುವ ಸಂಚು ವಿಫಲವಾಗಿದೆ. ಇದರ ಹಿಂದೆ ಏನೋ ದುರುದ್ದೇಶ, ದಂಗೆ ಸಂಚಿದೆಯಾ? ರೈಲ್ವೆ ಅಪಘಾತ ಕೂಡ ಒಂದು ಷಡ್ಯಂತ್ರದ ಭಾಗವ ಗೊತ್ತಿಲ್ಲ. ಮೊನ್ನೆ ಮೊನ್ನೆ ನಡೆದ ರೈಲು ಅಪಘಾತ ಕೂಡ ದುಷ್ಕೃತ್ಯದ ಫಲ ಎನ್ನಲಾಗುತ್ತಿದೆ. ಒಟ್ಟಾರೆ ದೇಶದಲ್ಲಿ ನೆಮ್ಮದಿ ಇರಬಾರದು, ದಂಗೆ ಏಳಿಸುವ ಉದ್ದೇಶಕ್ಕೆ ನೀರೆರೆದು ಪೋಷಿಸಿ ಬೆಳೆಸಲಾಗುತ್ತಿದೆಯಾ?
ರಾಹುಲ್ ಗಾಂಧಿ ಮುಹಾಬತ್ ಕಾ ದುಕಾನ್ ಎಂದಿದ್ದು ಸತ್ಯವ? ದೇಶದಲ್ಲಿ ಸೀಮೆಎಣ್ಣೆ ಚೆಲ್ಲೆಯಾಗಿದೆ, ಕಡ್ಡಿ ಕೀಳೋದೊಂದೇ ಬಾಕಿ ಎಂದಿದ್ದು ನಿಜನ? ವಿದೇಶದಲ್ಲಿ ಭಾರತ ಜರಿಯುವ ಈತ ಪಪ್ಪುವ ನೆಹರು, ಈತನ ಅಜ್ಜಿ ಅಪ್ಪ ವಿದೇಶದಲ್ಲಿ ಭಾರತದ ಗೌರವ ಎತ್ತಿ ಹಿಡಿದರೆ ಈತ ಈತ ವಿದೇಶಕ್ಕೆ ಹೊರಟ ಅಂದರೆ ಏನೋ ಬಾನ್ಗಡಿ ಮಾಡಿಯೇ ಮಾಡ್ತಾನೆ. ಹಿಂದೂ ಸ್ಥಿತಿ ಹೇಗಿದೆ ಎಂದರೆ ಅತ್ತ ಜಿಹಾದ್, ಇತ್ತ ಮತಾಂತರ, ಹಿಂದೂ ಹೆಸರಿನ ಸಾವನ್ನು ಎದುರಿಸಬೇಕಾಗಿದೆ. ಎಷ್ಟು ಜಾಗ್ರತೆ ಇದ್ದರೂ ಸಾಲದು. ಸಾವಿರಾರು ವರ್ಷದ ಇತಿಹಾಸ ಇದೆ, ಯಾರಿಗೂ ಅಳ್ಳಾಡಿಸೋದಕ್ಕೆ ಆಗೋಲ್ಲ ಅಂತ ಹಗಲು ಕನಸು ಕನಸು ಕಾಣುತ್ತಾ ಕೂತರೆ ಹಿಂದೂ ಓಡಿ ಹೋಗೋದಕ್ಕೂ ಮತ್ತೊಂದು ದೇಶ ಇಲ್ಲ. ಎಲ್ಲೋ ನಡೆದಿದ್ದು ಬಿಡ್ರಯ್ಯ ಅಂದರೆ ನಮ್ಮ ಬುಡಕ್ಕೆ ಬಂದಿತ್ತು ಜೋಕೆ. ಸ್ನೇಹಿತರೆ, ನೀವಿನ್ನು Media Focus YouTube channel subscribe ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.